ಒಬ್ಬೊಬ್ರು ಒಬ್ಬೊಬ್ರು ಶಿವಾಜಿ ಆಗೋಣ.
ಹೌದೌದು.
ದಯವಿಟ್ಟು ಸರ್ ಹೋಗ್ಲಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ನಾವು ನಿಂತ್ಕೊಳ್ಳೋಣ.
ಕರೆಕ್ಟ್. ನಮ್ಮ ದುರ್ದೈವ ಅಂದ್ರೆ ನಮ್ಮ ಹಿಂದೂಗಳೇ ನಮ್ಮ ವಿರುದ್ಧ ಇದ್ದಾರೆ.
ಆಯ್ತು,
ಹೌದೌದು.
ದಯವಿಟ್ಟು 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 ಹೊಟ್ಟೆ ಕಿಚ್ಚು ಬಿಟ್ಬಿಡಿ, ಹೊಟ್ಟೆ ಕಿಚ್ಚು ಬಿಟ್ಬಿಡಿ, ದಯವಿಟ್ಟು ಹೊಟ್ಟೆ ಕಿಚ್ಚು, ಅಸೂಯೆ, ಒಬ್ಬರನ್ನೊಬ್ಬರು ನೋಡೋದು ದಯವಿಟ್ಟು ಬಿಟ್ಬಿಡಿ. ಇದಾದ್ಮೇಲಾದ್ರೂ ನಾವು ಹೊಟ್ಟೆ ಕಿಚ್ಚು ಬಿಟ್ಟು ನಾವು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಇಲ್ಲ, ಫೇಕ್ ಹಿಂದೂಸ್ನ ನಾವು ಫಿಲ್ಟರ್ ಮಾಡಬೇಕು.
ಹೌದೌದು.
ಎಸ್,
ಈಗ ನಮ್ದು ಒಂದು ಒಂದು ಒನ್ 1:10 ನಡೀತಾ ಇದೆ ಇವಾಗ.
ಈಗ ನೀವು ಹೆಂಗ್ ಹೇಳಿದ್ರಿ ಅವ್ರನ್ನ, ನಮ್ಮ ಹಿಂದೂಗಳಲ್ಲೂ ಅಂತ ಜನ ಇದ್ದಾರೆ, ಅವ್ರನ್ನೂ ಬಹಿಷ್ಕಾರ ಮಾಡ್ಬೇಕು ನಾವು.
ನಮ್ದು ಒಂದ್ ಮಕ್ಕಳು, ಅವ್ರದ್ದು 10 ಮಕ್ಕಳು ನಡೀತಾ ಇರ್ತದೆ.
ಹೌದು,
ಹಾ,
ಅವ್ರಿಗೂ ಬಹಿಷ್ಕಾರ ಮಾಡ್ಬೇಕು ನಾವು ಸ್ವಲ್ಪ ದಿನ, ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹೌದೌದು. ಅದೇ ಬೈಸ ಬೇಡ ಸರ್, ವ್ಯಾಪಾರ ನಿಲ್ಸ್ಬಿಡಿ, ಅವರೇ ಮಣ್ಣು ಮುಕ್ತಾರೆ ಅವರೇ.
ಅದೇ ವ್ಯಾಪಾರನೇ, ಅದೇ ಬಹಿಷ್ಕಾರ.
ಅಷ್ಟೇ ಅಷ್ಟೇ.
ವ್ಯಾಪಾರ ನಿಲ್ಲಿಸಿ, ದಯವಿಟ್ಟು ವ್ಯಾಪಾರ ನಿಲ್ಲಿಸಿ.
ಬಾಯ್ಕಾಟ್, ಬಾಯ್ಕಾಟ್,
ಸಂದೇಶ ಕೊಡಿ,
ಅಷ್ಟೇ.
ಬಾಯ್ಕಾಟ್.
ಇಬ್ಬಿಬ್ರಿಗೆ 10 ಜನಕ್ಕೆ ವ್ಯಾಪಾರ ಕೊಡಿ.
ಹಾ
ಪಕ್ಕ ಪಕ್ಕ ನಿಮ್ಮ ರಸ್ತೆನಲ್ಲಿ ಇರ್ತಕ್ಕಂಥ 20 ಮನೆ ಇದೆ, 20 ಮನೆಗೂ ಹೋಗಿ ಒಬ್ಬೊಬ್ರನ್ನು ಹೇಳ್ಕೊಂಬನ್ನಿ.
ಹಾ, ಅದೇ ಹೇಳೋದು.
ಹತ್ತ ಪಕ್ಕ ಪಕ್ಕ ಇರ್ತಕ್ಕಂಥ ಮನೆಗಳೆಲ್ಲ ಹೋಗಿ ದಯವಿಟ್ಟು ನಿಲ್ಲಿಸಿ. ನೀರ್ ನಿಲ್ಸಿದಾರೆ ಇವತ್ತಿನ ದಿವಸ, ನಾವು ಅವ್ರು ಕೊಡೋ ವ್ಯಾಪಾರ ನಿಲ್ಸ.
ಅದೇ.
ಅಲ್ಲ, ನಾವೇ ಅವ್ರಿಗೆ.
ಆದ್ರೆ ಅವ್ರ ಹತ್ರ ತಗೊಳ್ದೇ ಇದ್ರೆ ನಾವೇನ್ ಬತ್ತಲ್ಲ, ನಾವೇನು ಸತ್ತೋಗ್ಬಿಡ್ತೀವ?
ಏನಿಲ್ಲ,
ನಮ್ಮವ್ರು ಯಾರ್ದು ಅಂಗಡಿಗಳಿಲ್ವಾ?
ಇವತ್ತು
ಯಾರ್ದು ಅಂಗಡಿಲ್ವಾ? ಸರ್ ಬನ್ನಿ ಸರ್, ನಿಮ್ದೇನ್ ವ್ಯಾಪಾರ ಇದೆ ಹೇಳಿ ಸರ್, ನಾವು ನಿಮ್ಮ ಹತ್ರನೇ ಖರೀದಿ ಮಾಡ್ತೀವಿ. 10 ರೂಪಾಯಿ ಜಾಸ್ತಿ ಸಿಗ್ತಲ್ಲ, ಖರೀದಿ ಮಾಡ್ತೀವಿ.
ಜಾಸ್ತಿ ತಗೊಳ್ಳಿ, ನಮ್ಮವರೇ ತಿನ್ಲಿ, ನಮ್ಮವರೇ ತಿನ್ಲಿ, ಅವ್ರಿಗೆ ಹಾಕೊಡ್ಬೇಕು.
ಹೌದು,
ನಿಮ್ಮಲ್ಲಿ ಏನಿದೆ ಹೇಳಿ ಸರ್, ದಯವಿಟ್ಟು ಹೇಳಿ, ನಾವು ನಿಮ್ಮ ಹತ್ರ ಜನ ಕಳಿಸ್ತೀವಿ.
10 ರೂಪಾಯಿ ಜಾಸ್ತಿ ಆದ್ರೂ ನಮ್ಮವ್ರ ಹತ್ರ ತಗೊಳ್ಳೋಣ.
ಪರವಾಗಿಲ್ಲ sir, we will make you rich.
ಹೌದೌದು.
ಖಂಡಿತ.
ಅದು ನಿಮ್ಗೆ ಹೆಚ್ಚುವರಿ ಆಗಿರೋ ಹಣನ ಸಮಾಜಕ್ಕೆ ಸುಮ್ಮನೆ ಉಪಯೋಗ ಮಾಡಿ. ನೋಡಿ, ಇವತ್ತಿನ ದಿವಸ ನಾವು ಸೇರಿದ್ದೀವಿ, ಆಹಾರಕ್ಕೆ ಏನಾದ್ರು ಪದಾರ್ಥಕ್ಕೆ ಸಾಧ್ಯವಾದ್ರೆ ಸಹಾಯ ಮಾಡಿ
ಅಲ್ಲ, ನಾವು ಮಾಡೇ ಮಾಡ್ತೀವಿ, ನಮ್ ಜನ ಮಾಡೇ ಮಾಡ್ತೀವಿ.
ಸರ್, ಈ ಫುಟ್ಪಾತ್ ಅಲ್ಲಿ ವ್ಯಾಪಾರ ನಿಲ್ಲಿಸ್ಬೇಕು ಸರ್.
ಅಲ್ಲಲ್ಲ, ಅವ್ರ ಹತ್ರ ನೀವು ಹಂಗನ್ಬೇಡಿ.
ಜನ ಜಾಸ್ತಿ ಆದಂಗೆಲ್ಲ ಫುಟ್ಪಾತ್
ಆ
ದಯವಿಟ್ಟು ಸರ್,
ವ್ಯಾಪಾರ
ಥರ ಅಲ್ಲ,
ದಯವಿಟ್ಟು.
ಆಗಿದೆ.
ಅವ್ರ ಪರ್ಟಿಕ್ಯುಲರ್, ಅವ್ರ particular.
Let us take it as a challenge. ಇದು ನಮ್ಮ ಸವಾಲಿನ ಪ್ರಶ್ನೆ, ಅಳಿವು ಉಳಿವಿನ ಪ್ರಶ್ನೆ. 25ನೇ ತಾರೀಕು ಸೇರೋಣ, ಮುಂದಿನ ತಿಂಗಳು 25.
ಎಸ್,
ನಿಮ್ಮ ರಸ್ತೆನಲ್ಲಿ ಎಲ್ಲರನ್ನೂ ಹೇಳ್ಕೊಂಬನ್ನಿ, ಹಗ್ಗ ಹಾಕೊಂಡು ಹೇಳ್ಕೊಂಬನ್ನಿ, ದಯವಿಟ್ಟು ಬನ್ನಿ. ಮನಸ್ಸು ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ಬನ್ನಿ. ಒಂದು ಏನಾದ್ರು ಒಂದು ಅವ್ರಿಗೆ ನೀವು ಮದುವೆಯಲ್ಲಿ ಮುಂಜೆಗಳು ಹೆಂಗ್ ಕರೆಸ್ತೀರೋ ಹಾಗೆ ಅವ್ರು ಬರ್ಲಿ, ಡೆಕೋರೇಷನ್ ಮಾಡ್ಕೊಂಡ್ ಬರ್ಲಿ, ಒಡವೆಗಳು ಹಾಕೊಂಡ್ ಬರ್ಲಿ, ತೊಂದರೆ ಇಲ್ಲ. ಅವ್ರು ಹೆಂಗ್ ಫ್ಯಾಷನ್ ಆಗಿ ಬರ್ತಾರೋ ಬರ್ಲಿ, ಒಟ್ಟಲ್ಲಿ ಬರ್ಬೇಕಷ್ಟೇ. ಇಲ್ಲಿ ಸಂದೇಶ ಇದೆ, ದಯವಿಟ್ಟು ಬನ್ನಿ ಎಲ್ಲರೂ. ಧನ್ಯವಾದಗಳು ಎಲ್ಲರೂ ಸೇರಿದ್ದಕ್ಕೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್. ದಯವಿಟ್ಟು ಅದರಲ್ಲಿರೋಂಥ ವಿಚಾರನ ನೀವು ಹೆಸರು, phone number, date of birth ಯಾಕೆ ಹೇಳ್ತಿದ್ದಾರೆ, ಅವತ್ತಿನ ದಿವಸ ನಿಮ್ಮ ವಿಶ್ ಮಾಡೋದಕ್ಕೆ, ನಿಮ್ಮ ಹುಟ್ಟುಹಬ್ಬದ ದಿವಸ ನಾವೆಲ್ಲರೂ ಸೇರಿ ವಿಶ್ ಮಾಡ್ತೀವಿ, ಅದೊಂದು ಒಳ್ಳೆ ಸಂದೇಶ. ಹಾಗಾಗಿ ನಾವೆಲ್ಲ ಸೇರ್ತೀವಿ, ದಯವಿಟ್ಟು. Thank you. 25, ಮುಂದಿನ ತಿಂಗಳು 25, ಇದು ನಾವು ಚಾಲೆಂಜ್ ಆಗಿ ತಗೊಳ್ತಾ ಇದೀವಿ.
ಓಕೆ, ಮಾಡೋಣ ಬಿಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಬೋಲೋ ಭಾರತ್, ಬೋಲೋ ಭಾರತ್ ಮಾತಾ ಕಿ.
Thank you sir, ಧನ್ಯವಾದ.